ಹೊರಗಡೆ ನಮ್ಮದು ಹಿಂಗೆ ಒಂದು ಗಾರ್ಡನ್ ಏರಿಯಾ, ಸಿಟ್ಔಟ್ ಇದೆ.
ಸಿಟ್
ಅಪ್ಪಂದು ಯೂಶುವಲ್ ವಾಕಿಂಗು, ನೀರು ಹಾಕೋ ಪ್ಲೇಸ್. ಲಿಟ್ರಲಿ ನಾ ಹಿಂಗೆ ಮಾಡ್ತಾ ಇದ್ದೆ, ಯಾರೋ ವಾಕಿಂಗ್ ಮಾಡ್ದಂಗೆ.
ನಂಬ್ತಿರೋ ಬಿಡ್ತಿರೋ ನೀವು ಇದು ಹೇಳಿದ್ರೆ.
ಹಿಂಗೆ ಹಿಂಗೆ ಮಾಡೋದು, ಹಿಂಗೆ ಮಾಡೋದು. ಕಸಿನ್ದು ಆಂಟಿ ಮನೆಗೆ ಹೋದಾಗ, ಇಟ್ಸ್ ಬರ್ಕೆ ಅಂತ ಮಂಗಳೂರಲ್ಲಿ, ಮಂಗಳೂರವ್ರಿಗೆ ಗೊತ್ತಿರುತ್ತೆ. ಬರ್ಕೆ ಅನ್ನೋ ಜಾಗದಲ್ಲಿ ತುಂಬ ಫೇಮಸ್ ಇದೆ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್
ಪ್ಯಾರನಾರ್ಮಲ್.
ಅಲ್ಲ,
ಅಂದರೆ ವೈಟ್ ಸಾರಿ.
ವೈಟ್ ಸಾರಿ.
ಅದು ನನಗೆ ಏನು ಕನ್ನಡದಲ್ಲಿ
ಯಾಕೆ ಆ ಪ್ಲೇಸ್
ಅದಕ್ಕೆ
ಅಂದರೆ ಅದು ಡೆಸರ್ಟೆಡ್ ಪ್ಲೇಸ್ ಬರ್ಕೆ
ಬರ್ಕೆ ಬರ್ಕೆ
ಬರ್ಕೆ ಅಂತ. ಆ್ಯಂಡ್ ತುಂಬ
ಆ್ಯಂಡ್ ಅಲ್ಲಿ I don't know why
ತುಂಬ ಈ ಥರ ಸತ್ತಿರೋದು, ಅವ್ರದ್ದು ಸೋಲ್ಸ್ಗಳು ತುಂಬ ಜಾಸ್ತಿ.
ಓಡಾಡೋದು ತುಂಬ ಜಾಸ್ತಿ. ಅದು ನನ್ಗೆ ಗೊತ್ತಿಲ್ಲ. ನಾನು ನೋಡೋಣ ಏನೇನು ಮಾಡುತ್ತೆ ನೋಡೋಣ ಅಂತ ಬಿಟ್ಟರು ಅಣ್ಣ.
ನೋಡೋಣ ಏನು ಮಾಡ್ತಾರೆ.
ನಂಬಲ್ಲ, ನಮ್ಮದು ಡೋರ್ ಹತ್ರ ಒಂದು ಅಪ್ಪಂದು ಫೇವ್ರೆಟ್ ಚೇರ್ ಇಡೋ ಪ್ಲೇಸ್ ಇತ್ತಲ್ಲ, ಅಲ್ಲಿಂದ ಅಪ್ಪ ಯೂಶ್ವಲಿ ಅಲ್ಲಿ ಕೂತೋ ಕೂತ್ಕೊಳ್ಳೋರು.
ನಂಗೆ ಮರೆಯಲ್ಲ.
ಟೈಮ್ ಕೂಡ ನಮ್ಮ ಮಂಗಳೂರಿಗೆ ಬಂದಾಗ ನನ್ನ ಫ್ರೆಂಡು ಮತ್ತು ಇದು ಕದ್ರಿಯಿಂದ, ಮತ್ತು ಆಮೇಲೆ ತೆಲುಗು ಫಿಲಮ್ ಅರ್ಜುನ್ ರೆಡ್ಡಿ ಅಂತ ಫಿಲಮ್
ಹ್ಞೂ ಹ್ಞೂ
ಹಾಂ, ಹೌದು
ಅದೆಲ್ಲ ಶೂಟ್ ಮಾಡಿರೋದು ಮ್ಯಾಂಗ್ಳೂರಲ್ಲಿ.
ಹೌದು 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 ಅದು ಮಂಗಳೂರಲ್ಲೇ.
ಹೌದು.
ಆಮೇಲೆ ಇಲ್ಲಿ ಶೂಟ್ ಮಾಡಿರೋದು ರಾಜ್ ಅಂತ ಅಂತೆಲ್ಲ ತೋರಿಸ್ತಿದ್ದ ಪ್ಲೇಸ್ಗಳು. ಆಮೇಲೆ ಅವ್ನು ಹೇಳ್ದ, ಅಲ್ಲೊಂದು ಗುಡ್ಡ ಇತ್ತು, ಅಲ್ಲೇನೋ ಹೇಳ್ದ, ಇದು ತುಂಬ ಹಾಂಟೆಡ್ ಪ್ಲೇಸ್ ಇದು, ಅದು ಇದು ಅಂತೆಲ್ಲ ಆಯ್ತಾ.
ನನಗೆ ಹಾಂಟೆಡ್ ಅಂದರೆ
ನನಗೆ I am like,
but ಅದು I mean ನನ್ನ ನನ್ಗೆ ಗೊತ್ತಿಲ್ಲ, ಕದ್ರಿ ಹತ್ರನೇ ಇದು.
ಇಲ್ಲ, ನಾನು ಅಡ್ರೆಸ್ ಆಮೇಲೆ ಹೇಳ್ತೀನಿ, ಈಗ ಕ್ಯಾಮ್ರಾ ಮುಂದೆ ಬೇಡ ಇದು.
ನನ್ಗೆ ಹೇಳಿ. ಓಕೆ,
ನನಗೆ ಹೇಳ ಆಮೇಲೆ ಅಲ್ಲಿ ಕೇಳಿದಾಗ ಕೂಡ ಕೆಲವು ಸ್ಟೋರಿಗಳು ಹೇಳಿದ್ರು.
ನಾನು
ಈಗ ನೀವು ಮ್ಯಾಂಗ್ಳೂರ್ ಅಂತಲ್ಲ, ನೀವು ಹೊರಗಡೆ ಎಲ್ಲ ಸಿನಿಮಾ ಸೆಟ್ ಸೆಟ್ಟಲ್ಲೋ ಪರ್ಸ್ನಲ್ ಆಗಿ ಏನಾದರೂ ನಿಮ್ಗೆ ಏನಾದರೂ ಈ ಥರದ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ನನಗೆ ಆ್ಯಕ್ಚುಲಿ ಹಾಂಟೆಡ್ ಸ್ಟೋರೀಸ್ ಇಲ್ಲ.
ಸಮ್ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್
ಬಟ್ ನನಗೆ ನನ್ನ ಅಪ್ಪ ತೀರ್ಕೊಂಡಿದ್ದ ದಿನ ನಾನು ಒಂದೇನೋ ನೋಡಿದ್ದೀನಿ, ಅದು ನನಗೆ ಆ್ಯಕ್ಚುಲಿ ಇನ್ನೂ ನನಗದು ಮರ್ತಿಲ್ಲ ನಾನು.
ಏನು ಏನು
ಆ್ಯಕ್ಚುಲಿ ಅಪ್ಪ ಸತ್ತಿರೋ ದಿನ ಅವ್ರಿಗೆ ನಾವು ಪಂಚೆ ಮತ್ತು ಎಲ್ಲ ಲೈಕ್ ಈ ಸಿಲ್ಕಿದು ಪಂಚೆ ಶರ್ಟು ತಲೆಗೆ ಇದ್ ಕಟ್ಟಿದ್ವಿ. ಸೊ ಅವ್ರನ್ನ ಸ್ನಾನ ಮಾಡಿಸ್ ಮಾಡಿಸ್ಮೇಲೆ ಅವ್ರದ್ದೊಂದು ಫೇವ್ರೆಟ್ ಚೇರ್ ಇರ್ತಾಯಿತ್ತು. ಸೊ ಆ ಚೇರಲ್ಲಿ ಅವ್ರನ್ನ ಕೂರಿಸಿದ್ವಿ. ಅದು ಇವತ್ತಿಗೆ ನಂಗೆ ಮರೆಯೋಕ್ಕಾಗಲ್ಲ. ಸೊ ಆ ಚೇರಲ್ಲಿ ಕೂತ್ಕೊಂಡಿದ್ರು. ಆ್ಯಂಡ್ ಆ ಚೇರಲ್ಲಿ ಕೂತ್ಕೊಂಡು ಆದಮೇಲೆ ಅವ್ರನ್ನ ಎತ್ಬಿಟ್ಟು ನಾವು ಮಲಗಿಸ್ತೀವಿ ಅಲ್ವಾ, ಬರ್ನ್ ಮಾಡೋ ಮುಂಚೆ. ಸೊ ರಾತ್ರಿ ಹೊತ್ತು ನಾನು ಈ ಥರ ಸೋಫಾದಲ್ಲಿ ನಾನು ಹಿಂಗೆ ಕೂತ್ಕೊಂಡಿದ್ದೀನಿ.
ನಾವು ಹಿಂಗೆ ಈ ಥರ ಸೋಫಾ ಇಲ್ಲಿಟ್ಟಿದ್ವಿ, ಆ ಚೇರ್ನ ಅಲ್ಲಿಟ್ಟು ಇದ್ವಿ. ಅಲ್ಲೇ ಇತ್ತು ಆ ಚೇರ್. ಅವ್ರನ್ನ ಎಲ್ಲಿ ಕೂರಿಸಿ ನಾವು ಕರ್ಕೊ
ಕೂತ್ ಇಲ್ಲ, ಫಸ್ಟ್ ಚೇರ್ ಅಲ್ಲಿತ್ತು. ಅದಾದಮೇಲೆ ಚೇರ್ ಕಿಚನ್ ಒಳಗಡೆ ಇತ್ತು.
ಯಾರೋ ಕಿಚನ್ ಒಳಗಡೆ ಇಟ್ಬಿಟ್ಟಿದ್ದಾರೆ ಆ ಚೇರ್ನ.
ಯಾರೋ ಕಿಚನ್ ಒಳಗಡೆ ಇಟ್ಟಿದ್ದಾರೆ. ನಾನು ಹಿಂಗೆ ಕೂತ್ಕೊಂಡಿದ್ದೀನಿ, ನಾನು ಹಿಂಗೆ ಹಿಂಗೆ ನೋಡ್ತೀನಿ, ಯಾರೋ ಹಿಂಗೆ ಪಾಸಾದರು. ಆ ಸೇಮ್ ಅಪ್ಪ ನನಗೆ ಅದು
ರಾತ್ರಿ ಅಂದರೆ ಅವತ್ತಿನ ದಿನ
ಹೌದು. ನಾನು ಯಾವತ್ತೂ ನನಗೆ ನನಗೇನು ಗೊತ್ತಾ, ನಂಗೆ ಭಯ. ನಾನು ನನ್ನ ಮನೆ ರೂಮ್ ಲೈಟ್ ಕೂಡ ನಂಗೆ ಭಯ ಆದರೆ ನಾನು ಆನ್ ಮಾಡಿ ಇರೋ ವ್ಯಕ್ತಿ.
ಹೌದು, ಇವರು ಬರೀ ಭಯದ್ದು.
ಅಲ್ಲಿ ಒಂದೇ ಒಂದು ನನಗೆ ಸ್ಟ್ರೆಂತ್ ಕೊಟ್ಟಿದ್ದೇನೆಂದರೆ ನನ್ನ ಅಪ್ಪನ ನೋಡಿದೆ ಅಲ್ಲ ಅಂತ. ಹಿಂಗೆ ಹೋದರು, ಆ ಸೇಮ್ ಪಂಚೆ, ಆ ಸೇಮ್ ಇದು, ಆ ತಲೆ ಕಟ್ಟಿರೋದು ಇದೆ.
ನೋಡಿದ ತಕ್ಷಣ ನಾನು ಹಿಂಗೆ ಕೂತ್ಕೊಬಿಟ್ಟೆ, ಹಾಲಲ್ಲಿ ಹಿಂಗೆ ಕೂತ್ಕೊಬಿಟ್ಟೆ. ಮಾತಾಡ್ತಿದ್ದಾರೆ ಎಲ್ಲರೂ, ನಾನು ಏನೂ ರೆಸ್ಪಾನ್ಸ್ ಕೊಡ್ತಿಲ್ಲ. ಒಂದು ಅರ್ಧ ಗಂಟೆನ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಬಿಟ್ಟು ನಾನು ಫಸ್ಟ್ ಏನು ಮಾಡಿದೆ ಅಂದರೆ ಎದ್ಬಿಟ್ಟು ಕಿಚನ್ ಒಳಗಡೆ ಹೋದೆ. ಆ್ಯಂಡ್ ನಾನು ಆ ಚೇರ್ನ ನೋಡಿಬಿಟ್ಟು ನನಗೆ ಫಸ್ಟ್ ಹೊರಗಡೆ ಬಂದು ಕೇಳಿದೆ, ಯಾರು ಆ ಚೇರ್ನ ಕಿಚನಲ್ಲಿ ಇಟ್ಟಿದ್ದು, ಯಾರು ಅಂದರೆ ಆ ಭಯದಲ್ಲಿ ಯಾರ ಚೇರ್ನ,
ಸೊ ಅವ್ರಿಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಅವ್ರ ಚೇರಲ್ಲಿ ಅಂತ.
because ನನ್ನ ಅಪ್ಪದು ಫೇವ್ರೆಟ್ ಚೇರ್ ಅದು.
ಚೇರ್. ಸೊ ಎಕ್ಸಾಕ್ಟ್ಲಿ ಏನಾಗಿದೆ ಅಂದರೆ ಅಲ್ಲಿಂದ ಬಂದು ಆ ಚೇರ್.
ಅಲ್ಲಿಂದ ಬಂದ್ಬಿಟ್ಟು ಅವ್ರು ಆ ಚೇರಲ್ಲಿ ಕೂತ್ಕೊಂಡಿರೋದು. ನಾನು ಫಸ್ಟ್, ನಾನು ನಿಜ ಹೇಳ್ತೀನಿ, ನಾನು ಫಸ್ಟ್ ಹೊರಗಡೆ ಬಂದು ಕೇಳಿದೆ, ಅಂದರೆ ಜ ಫಿಯರಲ್ಲಿ ನಾನು ಯಾರು ಹೊರ ಚೇರ್ ಯಾರು ಕಿಚನಲ್ಲಿ ಇಟ್ಟಿರೋದು, ಹೊರಗಡೆ ತಾನೇ ಇಡಬೇಕು, ಯಾರು ಕಿಚನಲ್ಲಿ ಇಟ್ಟಿರೋ, ಎಲ್ಲರೂ ಹಿಂಗೆ ಮುಖ ನೋಡ್ತಿದ್ದಾರೆ, ಇವಳಿಗೇನಾಯಿತು ಸಡನ್ ಆಗಿ ಅಂತ.
ಯಾ,
ಆ ರಾತ್ರಿ ನಾನು ಯಾರಿಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ನಾನು ನಿಜ ನಾನು ನೋಡಿ ನಾನು ಹೇಳ್ತಿರ್ಬೇಕಾದ್ರೆ ನಾನು ಯಾರಿಗೂ ಹೇಳಿಲ್ಲ, ಯಾಕಂದರೆ ಎಲ್ಲರಿಗೂ I mean ಎಲ್ಲರೂ ನನ್ನ ಥರ ಪುಕ್ಲಿ ಇರಲಿಲ್ಲ, ಆದರೂ ಬೇಡ ಏನಕ್ಕೆ ಯಾರಿಗೂ ಭಯ ಪಡಿಸೋದು ಅಂತ ನಾನು ಇದ್ದೆ. ನೆಕ್ಸ್ಟ್ ದಿನ ಎಲ್ಲರಿಗೂ ಹೇಳಿದೆ, ನನ್ನ ಅಪ್ಪನ ನೋಡಿದೆ ಆ ಸೇಮ್ ಆ ರಾತ್ರಿನೇ.
ಬಟ್ ಆ ಆ ಟೈಮಿಂದ ಹನ್ನೊಂದು ದಿನ ಏನು ಹೇಳ್ತೀವಿ ನಾವು, ಅದು ನಿಮ್ಗೆ ಗೊತ್ತಿರುತ್ತೆ ದಟ್ ಅವ್ರ ಸೋಲ್ ಇರುತ್ತೆ.
ಆ ಚೇರ್ ಎಷ್ಟು
ನಮ್ಗೆ ತುಂಬ ಎಕ್ಸ್ಪೀರಿಯನ್ಸಸ್ ಆಯಿತು.
ಅವ್ರ ಪೌಡರ್ ಸ್ಮೆಲ್ ಆಗಿರಲಿ,
ಅವ್ರಿಗೆ ನಾವು ಅವ್ರು ತೀರ್ಕೊಳ್ಳೋ ಮುಂಚೆ ಆಗ್ತಿದ್ದಿದ್ದು ಪೌಡರ್ ಸ್ಮೆಲ್ ಆಗಲಿ, ಅವರು ತುಂಬ ತುಂಬ ಅಂದರೆ ಆಗಲಿ ತುಂಬ ಆಯಿತು ನಮಗೆ.
ಪೌಡರ್ ಸ್ಮೆಲ್ ತುಂಬ ಕೊಳ್ತಿರೋ ಸ್ಮೆಲ್ ಆಗಿರಲಿ,
ಅದು ಬಿಟ್ಟು ನಮ್ಮ ನಾಯಿಗೂ ಪೊಸೆಸ್ ಆಯಿತು.
ನಾಯಿಗೆ ಪೊಸೆಸ್ ಆಯಿತು, ನಮ್ಮ ನಾಯಿಗೆ ಪೊಸೆಸ್ ಆಯಿತು ಆ್ಯಕ್ಚುಲಿ.
ಆ್ಯಂಡ್ ನಾಯಿಗೆ ಅಂದರೆ ಯೂಶ್ವಲಿ ಹೇಳ್ತಾರಲ್ಲ, I mean whenever the soul is still there, ಒಂದು ನಿಮಗೆ ಗೂಸ್ ಬಂಪ್ಸ್ ಬರುತ್ತೆ. ಅಂದರೆ ನೀವು ಅಲ್ಲಿ ಹತ್ರ ಹೋದ ತಕ್ಷಣ ನಿಮ್ಗೆ ಗೂಸ್ ಬಂಪ್ಸ್ ಬಂತು ಅಂದರೆ ಆ ಸೋಲ್ ಇದೆ ಅಂತ. ಇನ್ನೊಂದು ನಾಯಿ ಹೆಂಗೆ ಲೈಕ್ ಅದು ನಾಯಿ ಅಪ್ಪ ತಂದಿದ್ದೆ ನಾಯಿ ಆ್ಯಕ್ಚುಲಿ, ಅದು ರೆಸ್ಕ್ಯೂ ಡಾಗ್, I want ರೆಸ್ಕ್ಯೂ ಡಾಗ್ ಅದು.
ಆ್ಯಂಡ್ ಹೌದು, no ಅದೇ
ಆ್ಯಂಡ್ ಏನಾಯಿತು,
ಅವ್ರು ತೀರ್ಕೊಳ್ಳೋ ಮುಂಚೆ ಹೆಂಗಿತ್ತು ಅದು
ತು ತೀರ್ಕೊಳ್ಳೋ ಮುಂಚಿನ ಮುಂಚೆ ನಾವು ಎಷ್ಟೋ ಸತಿ ಅಪ್ಪಗೆ ಸ್ಪೀಚ್ ಹೋಗಿತ್ತು. ಸೊ ಆ ನಾಯಿನ ಕರ್ಸ್ಬಿಟ್ಟು ಅಪ್ಪ ತೋರಿಸ್ತಿದ್ವಿ, ಸೊ that ಅಪ್ಪ ಮಾತಾಡಲಿ ಮಾತಾಡಲಿ ಅಂತ. ಬಟ್ ಅವು ಆ ನಾಯಿ ಅಪ್ಪನ ಮುಖನೇ ನೋಡ್ತಾ ಇರಲಿಲ್ಲ.
ಬಂದೇ ಇಲ್ಲ
ಹಿಂಗೆ ಹಿಂದೆ ತಿರ್ಗೋದು ಹೋಗೋದು, ಹಿಂದೆ ತಿರ್ಗಿ ಎಳ್ದು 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 ಒಳಗಡೆ ತಳ್ಳಿದ್ರು ಬರ್ತಾ ಇರಲಿಲ್ಲ, ರೂಮ್ ಎಂಟರೇ ಆಗ್ತಿರ್ಲಿಲ್ಲ ಆ ನಾಯಿ. ಆ ದಿನ ಏನಾಯಿತು, ಅವ್ರು ತೀರ್ಕೊಂಡಿದ್ದು ಎರಡು ದಿನ, ಎರಡನೇ ದಿನನೋ ಏನೋ, ಸಡನ್ನಾಗಿ ಅಮ್ಮ ಕಿಚನ್, ಅಮ್ಮ ತುಂಬ ಧೈರ್ಯ, ಅವರು ಭಯನೇ ಪಟ್ಕೊಳ್ಳಲ್ಲ.
ಕಿಚನ್ಗೆ. ಅಯ್ಯೋ
ಅಪ್ಪನ ಎಲ್ಲಿ ನಾವು ಮಲಗಿಸಿದ್ವಿ ಲಾಸ್ಟ್ ಅಲ್ಲೇ ಮ ಚಾಪೆ ಹಾಕು ಮಲ್ ಮಲಗಿದ್ದಾರೆ ಅವರು.
ಹ್ಞೂ
ಅಷ್ಟು ಧೈರ್ಯದವರು ಸಡನ್ನಾಗಿ ಕಿಚನಿಂದ ಹಿಂಗೆ ಹೊರಗಡೆ ಹೊರಗಡೆ ಬರ್ತಾರೆ. ಇದು ನಾಯಿ ಒಂದು ಕೊಟ್ಟಿರೋ ಲುಕ್ಗೆ ಅಲ್ಲಿ ಅದು ಎ ಅದು ನಮ್ಮ ಅಮ್ಮಗೆ ಏನು ಲುಕ್ ಕಾಣಿಸ್ತು ಅಂತ ಗೊತ್ತಿಲ್ಲ, ಅವ್ರು ಕಿರ್ಚಿದ್ದಾರೆ.
ಲುಕ್ ಅದು ಅಂದರೆ ಅದು ರಿಲೇಟ್ ಆಯಿತು. ಅಪ್ಪ ಹಾಸ್ಪಿಟಲಲ್ಲಿ ಇರಬೇಕಾದ್ರೆ ಯಾವಾಗಲೂ ಅಮ್ಮನಿಗೊಂದು ಅಮ್ಮಗೊಂದು ಲುಕ್ ಕೊಡೋದು, ಅಮ್ಮ ಮೊಬೈಲ್ ತೆಗ್ದಿಂಗೆ ನೋಡಿದರೆ ಒಂದು ಲುಕ್ ಕೊಡೋದು, ಅದು ಹೆಂಗಂದ್ರೆ ಹಿಂಗೆ ಅಂತ. ಆ ಸೇಮ್ ಲುಕ್ ನಮ್ಮ ನಾಯಿ ಅಮ್ಮ ಕೊಟ್ಟಿರೋದು. ಅದೇನಾಯ್ತು ಅಂದರೆ ಆಬ್ವಿಯಸ್ಲಿ ಅವ್ರ ವೈಫ್ ಕನೆಕ್ಟ್ ಆಗೇ ಆಗುತ್ತೆ.
ಆ್ಯಂಡ್ ಅಮ್ಮನಿಗೆ ಸಡನ್ಲಿ ಗೂಸ್ ಬಂಪ್ಸ್ ಅಮ್ಮ ಅಂತ ಕಿರ್ಚ್ ಅಮ್ಮ ಅಂತ ಕಿರ್ಚ್ಬಿಟ್ಟು ಓಡ್ ಬಂದು ಹಾಲಲ್ಲಿ ಕೂತು ಅವ್ರು ಬ್ರೀದಿಂಗ್ ಫುಲ್ ಸ್ವೆಟ್ ಆಗ್ತಿದ್ದಾರೆ, ಬ್ರೀದ್ ಆಗ್ತಿದ್ದಾರೆ.
ಬಂದು ಅಮ್ಮ ಕಿರ್ಚ್ಬಿಟ್ಟು ಕಿರ್ಚ್
ಇಲ್ಲ ಏನೋ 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 ಅಂತ ಅಂತ
ಅಂತ ಅಣ್ಣನ ಕರ್ಸಿದ್ ಹೇಳಿದ್ರು, ಹೋಗು ನೀನು ನೋಡು ಅಂದ್ರೆ.
ಅದು ಅಣ್ಣ ಬಂದರು ಮೇಲಿಂದ, ಅಣ್ಣ ಫಸ್ಟ್ ಇದರಲ್ಲಿದ್ದರು, ಅಣ್ಣ ಬಂದರು. ಆ ಹೋಲ್ ಏರಿಯಾದಲ್ಲಿ ಫುಲ್ ಸ್ಮೆಲ್, ಪೌಡರ್ ಸ್ಮೆಲ್ಲು, ಅದು ಸ್ಮೆಲ್ಲು, ಇದು
Powder ಮತ್ತೆ ರಾಟನ್ ಸ್ಮೆಲ್ ಬರುತ್ತೆ ಗೊತ್ತಾ?
ಸೊ ಅದು ಯೂಶ್ವಲಿ ಹೇಳ್ತಾರೆ, ಅದು ತುಂಬ ಸ್ಮೆಲ್ ಬಂದ್ಬಿಡ್ತು. ಅಣ್ಣ ಫುಲ್ ಕೂಲ್ ಕೂಲಾಗಿ, ಅವರು ಅವರು ಧೈರ್ಯ, ಅವರು ಮೇಲೇನೂ ಬರ್ತಾಯಿದೆ ಸ್ಮೆಲ್ಲು ಬಿಡಿ, ಬನ್ನಿ ಬನ್ನಿ ಕುತ್ಕೊಳ್ಳಿ ಅಂತ ಅನ್ನೋದು. You not believe, one hour ನಾವು ಹಾಲಲ್ಲಿ ನಾಲ್ಕು ಜನನೂ ಕೂತಿದ್ದೀವಿ, ಬೇರೆ ಯಾರೂ ಇಲ್ಲ.
ನಾನಂತೂ ನಾನಂತೂ full patch
ಅಂದರೆ patch, aunty uncle ಯಾರೂ ಇಲ್ಲ, ಯಾ ಅಂದರೆ ಯಾರೂ ಇರಲಿಲ್ಲ ಸಂಬಂಧಿಕರು. ನಾವು ನಾಲ್ಕೇ ಜನ ಕೂತಿದ್ದೀವಿ, ಹಿಂಗೆ ಕೂತಿದ್ದೀವಿ. ಮೂ ನಾಲ್ಕು ಜನರಿಗೂ ಗೊತ್ತು ಏನೋ ನಡೀತಾ ಇದೆ, ಬಟ್ ನಾಲ್ಕು ಜನಕ್ಕೂ ಹೇಳಕ್ ಬೇಡ, ಅಣ್ಣ ಅಮ್ಮ ಕೂಲಾಗಿದ್ದಾರೆ, ನಾವಿಬ್ಬರು ಬಿಡಿ.
ನಡೀತಾ ಇದೆ ಅಂತ.
ಆ ಟೈಮಲ್ಲಿ ಏನಾಯಿತು, ನಾವು ನಾಯಿನ ಬಿಟ್ವಿ, ನೋಡೋಣ ಏನೇನು ಮಾಡುತ್ತೆ ನೋಡೋಣ ಅಂತ ಬಿಟ್ಟರು ಅಣ್ಣ.
ನೋಡೋಣ ಏನ್ ಮಾಡ್ತಾ ಓ ಮರೆಯಲ್ಲ.
ನಂಬಲ್ಲ, ನಮ್ಮದು ಡೋರ್ ಹತ್ರ ಒಂದು ಅಪ್ಪಂದು ಫೇವ್ರೆಟ್ ಚೇರ್ ಇಡೋ ಪ್ಲೇಸ್ ಇತ್ತಲ್ಲ, ಅಲ್ಲಿಂದ ಅಪ್ಪ ಯೂಶ್ವಲಿ ಅಲ್ಲಿ ಕೂತೋ ಕೂತ್ಕೊಳ್ಳೋರು. ನಾಯಿ ಹಿಂಗೆ ಕೂತ್ ಇಲ್ಲಿರೋದು ಯಾವಾಗಲೂ. ಅವ್ರ ಅಪ್ಪ ನಾಯಿಗೆ ಹಿಂಗೆ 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 ಹಿಂಗೆಲ್ಲ ಮಾಡೋರಲ್ಲ. ಲಿಟ್ರಲಿ ನಾನು ಹಿಂಗೆ ಕೂತಿದ್ದೀನಿ ಸೋಫಾದಲ್ಲಿ, ಸಡನ್ನಾಗಿ ಒಂದು ನಾಯಿಗೆ ಲೈಕ್ ಹಿಂಗೆ ಹೊಡೆದ್ಬಿಟ್ಟು ಹೋಗು ಅವಳ ಹತ್ರ ಹೋಗಿ ತಪ್ಕೊ ಅವಳನ್ನ ಅಂತ ಹೇಳ್ತಾರೆ ಗೊತ್ತಾ.
ಹೋಗು.
ಲಿಟ್ರಲಿ ಅದು ನಮ್ಮನ್ನು ಲೈಫಲ್ಲಿ ತಪ್ಕೊಂಡಿಲ್ಲ ಇಷ್ಟು ವರ್ಷ. ಬಂದು ನನ್ನ ಹತ್ರ ಒಂದು ಅದು ವೀಡಿಯೋ ಇದೆ ನಮ್ಮ ಹತ್ರ, ಲಿಟ್ರಲಿ ನನ್ನ ಲ್ಯಾಪಲ್ಲಿ ಎಲ್ಲ ಮಲ್ಕೊಂಡು, ನನ್ನ ಎದೆ ಹತ್ರ ಎಲ್ಲ ಮಲ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾ ಇದ್ದೆ.
ನಾನು ಫುಲ್ ವಿಡಿಯೋ ಮಾಡಿದ್ದೀನಿ. ಅವನು ಅಮ್ಮಗೆ ಅಮ್ಮಗೂ ಅಮ್ಮ ತೊಡೆ ಮೇಲೆ ಕೂತ್ಕೊಂಡು, ಅಮ್ಮ ತೊಡೆ ಮೇಲೆ ಕೂತ್ಕೊಂಡು ಹಿಂಗೆ ಹೋಗಿರೋದು ನಾಯಿ.
ಮತ್ತು ಆಮೇಲೆ ನಮ್ಮಿಂದ ಅಮ್ಮಗೆ ಹೋಯ್ತು, ಅಮ್ಮ ಆ ಹಂಗೆ ಎಲ್ಲರ ಹತ್ರನೂ ಹೋಯ್ತು.
ಯಾವತ್ತೂ ಹಂಗೆ ಮಾಡಿಲ್ಲ.
ಹೋಗಿ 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 ಲಾಸ್ಟಲ್ಲಿ ಅಪ್ಪಂದು ಫೋಟೋ ನೀರು ಇಟ್ಟಿದ್ವಿ ಅಲ್ಲ, ಟಕ್ಕಂತ ಅಪ್ಪನ ಫೋಟೋ ಹಿಂಗೆ ನೋಡ್ತು, ಸೊಯ್ ಅಂತ ಅಪ್ಪನ ರೂಮ್ ರೂಮಿಗೆ ಹೋಯ್ತು.
ಸೀದಾ ರೂಮ್ ಒಳಗಡೆ
ಇಷ್ಟು ದಿನ ಹೋಗದೆ ಇದ್ದಿದ್ದು ನಾಯಿ ರೂಮ್ಗೆ ಎಷ್ಟು ಕರೆದ್ರೂ ಬರಲ್ಲ, ಇದು ಮಾಡಲ್ಲ.
ಬಂದ್
ರೂಮಿಗೆ ಹೋಯ್ತು, ಅಲ್ಲಿ ಏನು ಮಾಡ್ತದೋ ಗೊತ್ತಿಲ್ಲ.
ಆಮೇಲೆ ಅಪ್ ಹಾಂ ಆಮೇಲೆ ಅಪ್ಪಗೆ ಏನು ಗೊತ್ತಾ, ಯಾವಾಗಲೂ ನಾವು ಫೋನ್ ತೆಗೆದು ವೀಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಹಾಸ್ಪಿಟಲಲ್ಲಿ ಅವ್ರದ್ದು ಅವ್ರಿಗೆ ಇರಿಟೇಷನ್.
ಒಂದು ನಿಮಿಷ ಆ ರೂಮ್ ಒಳಗಡೆನೇ ಇತ್ತು.
ಯಾವಾಗಲೂ ನಾವು ಫೋನ್ ಹೆಂಗೆ ತೆಗೆದ್ರೆ ಸಾಕು, ನಂಬ್ತೀರಾ ನೀವು, ನಾನು ಮಾಡ್ತಿರ್ಬೇಕಾದ್ರೆ ರೆಕಾರ್ಡ್ ನನ್ನ ಹತ್ರ ಆ ರೆಕಾರ್ಡಿಂಗ್ ಕೂಡ ಇದೆ. ನನ್ನ ನಾಯಿ ಹಂಗೆ ಮಾಡಿದೆ ನನಗೆ. ಆ ಪೊಸೆಸ್ ಆಗಿದ್ದ ದಿನ ನನ್ನ ನಾಯಿ ಹಿಂಗೆ ಬಂದ್ಬಿಟ್ಟು ಹಿಂಗೆ ನಿಂತ್ಬಿಟ್ಟು ಹಿಂಗೆ ನೋಡಿರೋದು. ನಾನು ಫೋನ್ ಹಂಗೆ ಇಟ್ಕೊಂಡು ನಾನು ಹಿಂಗೆ ಅಂದರೆ ಏನೆಲ್ಲ ನನ್ನ ಅಪ್ಪದು ಆ ಸೈನ್ಸ್ ಇತ್ತು.
Yeah, and this happen for a longer time. ಅಂದರೆ ಒಂಥರ ನಾಯಿ ರೂಮಿಗೆ ಹೋಗೋದು, ಹೊರಗಡೆ ಬರೋದು, ಹೋಗೋದು ಬರೋದು, ಈ ಥರದ್ದು ಆಗಿ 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 ಹೊರಗಡೆ ನಮ್ಮದು ಹಿಂಗೆ ಒಂದು ಗಾರ್ಡನ್ ಏರಿಯಾ, ಸಿಟ್ಔಟ್ ಇದೆ.
ಆಲ್ಮೋಸ್ಟ್ ಫಾರ್ಟಿ ಫೈವ್ ಬರೋದು. ಸಿಟ್
ಅಪ್ಪಂದು ಯೂಶುವಲ್ ವಾಕಿಂಗು, ನೀರು ಹಾಕೋ ಪ್ಲೇಸ್. ಲಿಟ್ರಲಿ ನಾ ಹಿಂಗೆ ಮಾಡ್ತಾ ಇದ್ದೆ, ಯಾರೋ ವಾಕಿಂಗ್ ಮಾಡ್ದಂಗೆ.
ನಂಬ್ತಿರೋ ಬಿಡ್ತಿರೋ ನೀವು ಇದು ಹೇಳಿದ್ರೆ.
ಹಿಂಗೆ ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ಮತ್ತು ಹಿಂಗೆ ಮೇಲೆ ಹಿಂಗೆ ಯಾರೋ ಒಬ್ರು ನಿಂತ್ರೆ ಹಿಂಗೆ ನೋಡೋದು.
ಎಷ್ಟಂದ್ರೆ ಹಿಂಗ್ ನೋಡೋದು.
ಲಿಟ್ರಲಿ ನಾವು ಹಿಂಗೆ ಕುತ್ಕೊಂಡು one hour one and half hour we have seen this. Like ಆ ಲೆವೆನ್ ಡೇಸಲ್ಲಿ ಈ ಥರ ತುಂಬ ಥಿಂಗ್ಸ್ ಆಯಿತು. I think that is ಒಂದೇನಂದರೆ ಅಪ್ಪ ನಮ್ಮ ಜೊತೆ ನಮ್ಮನ್ನು ಬಿಟ್ಟೋಗಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ ಅಂತ ಅಷ್ಟೇ. ಅದನ್ನು ನಾವು ಪಾಸಿಟಿವ್ ಆಗಿ ತಗೊಂಡ್ವಿ. I think ಆ ಎಕ್ಸ್ಪೀರಿಯನ್ಸ್ ಅದು ಏನೋ it's a very emotional thing, but ಆದರೂ ಆಗತ್ ಆದರೆ I mean ಇದ್ದಾರೆ ಅವರು ಇನ್ನೂ ನಮ್ಮ ಜೊತೆ.
ಇವಾಗ್ಲೂ ಕೆಲವು ಥಿಂಗ್ಸ್ ಆಗುತ್ತೆ ಮನೆಗೆ ಹೋಗ್ಬೇಕಾದ್ರೆ. but ಹೌದು,
ಅದು ನಮ್ಮ ಫೀಲ್ ತುಂಬ ಸತಿ ಆಗಿದೆ. ಅದು ಬಿಟ್ಟು ಈ ಥರದ್ದು ಬಿಟ್ಟು ಪ್ಯಾರನಾರ್ಮಲ್ ಅಂತ ಹೇಳಿದ್ರೆ I think ನನಗೆ ಸ್ಕೂಲಲ್ಲಿ ಇದ್ದಾಗ ನಾನು ಕಸಿನ್ದು ಆಂಟಿ ಮನೆಗೆ ಹೋದಾಗ, ಇಟ್ಸ್ ಬರ್ಕೆ ಅಂತ ಮಂಗಳೂರಲ್ಲಿ, ಮಂಗಳೂರವ್ರಿಗೆ ಗೊತ್ತಿರುತ್ತೆ. ಬರ್ಕೆ ಅನ್ನೋ ಜಾಗದಲ್ಲಿ ತುಂಬ ಫೇಮಸ್ ಇದೆ
ಹ್ಮ್
ಪ್ಯಾರನಾರ್ಮಲ್.
ಪ್ಯಾರನಾರ್ಮಲ್ ಆಕ್ಟಿವಿಟೀಸ್ ಅಂದರೆ
ಅಲ್ಲ,
ವೈಟ್ ಸಾರಿ.
ವೈಟ್ ಸಾರಿ. ಅದು ನನಗೆ ಏನು ಕನ್ನಡದಲ್ಲಿ
ಯಾಕೆ ಆ ಪ್ಲೇಸ್ ಏನಿದೆ
ಅದಕ್ಕೆ
ಅಂದರೆ ಅದು ಡೆಸರ್ಟೆಡ್ ಪ್ಲೇಸ್ ಬರ್ಕೆ.
ಬರ್ಕೆ? ಬರ್ಕೆ
ಬರ್ಕೆ ಅಂತ. ಆ್ಯಂಡ್ ತುಂಬ
ಆ್ಯಂಡ್ ಅಲ್ಲಿ I don't know why
ತುಂಬ ಈ ಥರ ಸತ್ತಿರೋದು ಅವ್ರದ್ದು ಸೋಲ್ಸ್ಗಳು ತುಂಬ ಜಾಸ್ತಿ.
ಓಡಾಡೋದು ತುಂಬ ಜಾಸ್ತಿ. ಅದು ನನ್ಗೆ ಗೊತ್ತಿಲ್ಲ, ನಾನು ಅವಾಗ ಚಿಕ್ಕದಿದ್ದೆ. ಆ್ಯಂಡ್ ಸ್ವಲ್ಪ ಮಂಗಳೂರಿಂದ ದೂರ,
ಅದು ಮಂಗಳೂರಲ್ಲಿ ಎಲ್ಲಿ? ದೂರ ಮಂಗಳೂರಿಂದ ಹೊರಗ ಅಥವಾ ಆಚೆ?
ದೂರ.
ಹೌದು. ದೂರ ಅಂತ ಅಷ್ಟು ದೂರನೂ ಅಲ್ಲ, but
City outskirts.
I think Moodbidri side.
ಗೊತ್ತಿಲ್ಲ ಅದು ಬರ್ಕೆ ಅಂತ. ಸೊ ಅಲ್ಲಿ ಕಸಿನ್ ಜೊತೆ ಹೋಗಿದ್ದೀನಿ. ನಾವು ಸ್ವಿಂಗಲ್ಲಿ ಕುತ್ಕೊಂಡು ಆಟ ಆಡ್ತಿದ್ದೀವಿ ಹೊರ್ಗಡೆ, ತೆಂಗಿನ ಮರ ಈ ಥರದ್ದು ಹಳೆ ಮನೆ ಫೀಲ್ಸು. ಆಟ ಆಡ್ತಿದ್ದೀನಿ ಸ್ವಿಂಗಲ್ಲಿ ಚೆನ್ನಾಗಿ ಮಾಡಿ. ಯಾರೋ ಒಬ್ಬರು ಹೆಂಗ್ಸು ಆ ಥರ ಆ ಕಡೆಯಿಂದ ಹೋಗೋ ಥರ ಕಾಣಿಸ್ತು ಗದ್ದೆಯಲ್ಲಿ. ನಾನು ಚಿಕ್ಕದಲ್ಲ, ನಾನು ಅಂದ್ಕೊಂಡೆ ಯಾರೋ ಹೆಂಗಸು ಗದ್ದೆಯಿಂದ ಹೋಗ್ತಿತ್ತು, ಇದು ರಾತ್ರಿ ಅದು ಬೇರೆ, ಹೋಗ್ತಾ ಇದ್ದಾರೆ ಅಂತ. ಸರಿ ಆಯಿತು ಅಂತ ಹೇಳಿ ಹಿಂಗೆ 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 ಮಾಡಿಕೊಂಡು ಆಟ ಆಡ್ಕೊಂಡು ಹಿಂಗೆ ನೋಡಿದ್ರೆ ಹಿಂಗೆ ಹೋಗ್ತಾ ಇದ್ದಾರೆ. ಓ ಸಿ, ಚಿಕ್ಕ ಮಕ್ಳಿಗೆ ಅಷ್ಟು ಡೀಪಾಗಿ ನಾವು ಥಿಂಕ್ ಮಾಡಲ್ಲ, ಅಲ್ಲಿದ್ದಿದ್ದವ್ರು ಇಷ್ಟು ಬೇಗ ಇಲ್ಲೇ ಹೆಂಗೆ ಬಂದ, ನಾನು ಕೇರೇ ಮಾಡಿಲ್ಲ, ನನ್ನ ಓಕೆ ಅಂತ ಅಂತ ಹೇಳಿ ಹಿಂಗೆ ತಿರ್ಕೊಂಡು ಹಿಂಗೆ ಹಿಂದೆ ತಿರ್ಕೊಂಡು ಮತ್ತೆ ನಾವು ಸ್ವಿಂಗ್, ಅದು ಫುಲ್ ಸ್ವಿಂಗಲ್ಲಿ ಮಕ್ಕಳು ತುಂಬ ಇದ್ವಿ, ಆಟ ಆಡ್. ಸಡನ್ನಾಗಿ ಅದೇ ಪ ಅದೇ ವ್ಯಕ್ತಿ ಹಿಂಗೆ ಬಂದುಬಿಟ್ಟು ಮರದ ಒಳಗಡೆ ಹೋಗ್ಬಿಡ್ತು. ಆವಾಗೊಂದು ಭಯ ಆಯಿತು, ಲಿಟ್ರಲಿ ಕಿರ್ಚಿದ್ದೀನಿ ನನಗೆ. ಅವತ್ತು ನೈಟ್ ಮಲ್ಗೇ ಇಲ್ಲ ನಾನು. ವಾಶ್ರೂಮ್ ಬೇರೆ ಹೊರ್ಗಡೆ, ನನ್ನ ಕಸಿನ್ನ ಬಂದು ಬಂದು ಎಬ್ಸೋದು, ಡೋರೆಲ್ಲ ವಾಶ್ರೂಮ್ ಡೋರೆಲ್ಲ ಓಪನೇ ಅವತ್ತು. I think after that ನಾನು ಅಲ್ಲಿ ಡೇ ಟೈಮಲ್ಲಿ ಹೋದರೆ ನೈಟಲ್ಲಂತೂ ನಾನು ಕಾಲಿಗೆ ಬೀಳೋದು ಕಸಿನ್ಗೆ, ನೀವೇನು ಕೊಟ್ಟರು ನಾನು ಇರೋದಿಲ್ಲ ಇಲ್ಲಿ ಅಂತ.
ಏನು
ಬಟ್ ಅವ್ರಿರ್ಲಿಲ್ಲ
ನನ್ನ ಲಕ್ ಅನ್ಸುತ್ತೆ ನಾನು ಹೋಗಿರ್ಲಿಲ್ಲ, ಇಲ್ಲ ಅಂದ್ರೆ ನಾನು ಗ್ಯಾರಂಟಿ.
ಅವ್ರಿರ್ಲಿಲ್ಲ ಬಟ್ ನನಗೆ ಅದು ಲೈಫ್ ಟೈಮ್ಗೆ ನೆನ್ಪಿಡುತ್ತೆ. ನನಗದು ಇವತ್ತಿಗೂ ಕಣ್ಮುಂದೆ ಇದೆ. ಎಲ್ಲ ಇವಾಗ ಗೊತ್ತಾಗ್ತಿದೆ ಯಾಕೆ ಅಲ್ಲಿಂದ ಅಲ್ಲಿ ಅಷ್ಟು ಬೇಗ ಬಂದರು ಅಂತ. ನಾನು ಅಲ್ಲಿ ಯಾರೋ ಒಬ್ರು ವಾಕಿಂಗ್ ಅಪ್ಪ ನಮಗೇನು ಅಂತ ಇದ್ದೆ. ಬಟ್ that was like ಪಾ.